ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಬದುಕಿನ ಅಷ್ಟ ಸೂತ್ರಗಳ ಬಗ್ಗೆ ಹೇಳ್ತೀನಿ. ಹಾಗಾದರೆ ನಮ್ಮ ಬದುಕಲ್ಲಿ ಇರುವಂಥ ಅಷ್ಟ ಸೂತ್ರಗಳು ಯಾವುವು ಅಂತ ನೋಡೋಣ. ಇಲ್ಲಿ ಒಂದು ಕಡೆ ಹೇಳ್ತಾರೆ, ನೀವು ಉತ್ಸಾಹಿಗಳಾಗಿರಿ, ಸೋಮಾರಿಗಳಾಗಬೇಡಿ. ನಿಮಗೆ ತಾಳ್ಮೆ ಇರಲಿ, ಆದರೆ ದುಡುಕಬೇಡಿ. ನೀವು ಮಿತವ್ಯಯಿಗಳಾಗಿರಿ, ಹಾಗಂತ ಜಿಪುಣರಾಗಬೇಡಿ. ನೀವು ಮೃದುವಾಗಿರಿ, ಆದರೆ ಗುಲಾಮರಾಗಬೇಡಿ. ನಿಮಗೆ ಕರುಣೆ ಇರಲಿ, ಆದರೆ ಮೋಸ ಹೋಗಬೇಡಿ. ನೀವು ದಾನಿಗಳಾಗಿ, ಆದರೆ ದರಿದ್ರರಾಗಬೇಡಿ. ನೀವು ಶೂರರಾಗಿರಿ, ಆದರೆ ಕಟುಕರಾಗಬೇಡಿ. ನೀವು ತ್ಯಾಗಿಗಳಾಗಿ, ಹಾಗಂತ ಅಡವಿಗೆ ಹೋಗಬೇಡಿ. ಇಷ್ಟು ಅಷ್ಟಸೂತ್ರಗಳು. ಈ ಅಷ್ಟಸೂತ್ರಗಳ ಅರ್ಥವನ್ನು ನೋಡೋಣ. ಇಲ್ಲಿ ಫಸ್ಟಿಗೆ ಹೇಳ್ತಾರೆ, ನೀವು ಉತ್ಸಾಹದಿಂದ ಇರಿ, ಸೋಮಾರಿಗಳಾಗಬೇಡಿ. ಯಾವುದೇ ಒಂದು ಕೆಲಸ ಇದ್ರೂ ಅದನ್ನು ನಾನು ಮಾಡ್ತೀನಿ, ನನ್ನಿಂದ ಆಗುತ್ತೆ ಅಂತೇಳಿ ಅದೊಂದು ನೀತಿ ನಿಯಮ ನಿಷ್ಠೆಯಿಂದ ಮಾಡಿದರೆ ನೀವು ಆ ಕೆಲಸದಲ್ಲಿ ಸಕ್ಸಸ್ ಆಗ್ತೀರಾ. ಯಾರೋ ಒತ್ತಾಯದಿಂದ, ಯಾರೋ ಬಲವಂತಕ್ಕೆ ನಾವು ಆ ಕೆಲಸವನ್ನು ಮಾಡಿದರೆ ಅದರಿಂದ ನಾವು ಏನನ್ನು ಪಡ್ಕೊಳೋದಕ್ಕೆ ಆಗೋದಿಲ್ಲ, ಸೋಲ್ಬೇಕಾಗುತ್ತೆ. ಅದಕ್ಕೆ ಯಾವುದೇ ಒಂದು ಕೆಲಸವನ್ನು ಉತ್ಸಾಹದಿಂದ ಮಾಡಿ, ಆಗ ಆ ಕೆಲಸ ಸರಿಯಾಗಿ ನಡೆಯುತ್ತೆ. ನೀವು ಸೋಮಾರಿಗಳಾಗಬೇಡಿ, ಕೆಲಸವನ್ನು ಮಾಡಿರಿ, ಉತ್ಸಾಹಿಗಳಾಗಿರಿ ಅಂತ ಹೇಳ್ತಾರೆ. ಮತ್ತು ಎರಡನೇ ನೋಡೋದಾದರೆ ತಾಳ್ಮೆಯಿಂದ ಇರಬೇಕು. ಮನುಷ್ಯಂಗೆ ಜೀವನದಲ್ಲಿ ಏನಿರುತ್ತೋ ಇಲ್ವೋ ಗೊತ್ತಿಲ್ಲ, ತಾಳ್ಮೆ ಅನ್ನೋದು ತುಂಬ ಇರಬೇಕು, ತಾಳ್ಮೆ ಇರಬೇಕು. ಮತ್ತು ಯಾವುದೇ ನಿರ್ಧಾರಗಳನ್ನು ತಗೊಳೋದಕ್ಕೂ ಮುಂಚೆ ಒಂದು ಸಲ ಅಲ್ಲ ಹತ್ತು ಸಲ ಯೋಚನೆಯನ್ನು ಮಾಡಬೇಕು. ಯೋಚನೆಯನ್ನು ಮಾಡಿ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಆಮೇಲೆ ನಿರ್ಧಾರಗಳನ್ನು ತಗೋಬೇಕು. ಒಟ್ಟಿನಲ್ಲಿ ಜೀವನದಲ್ಲಿ ತುಂಬ ತಾಳ್ಮೆಯಿಂದ ಇರೋದನ್ನು ಕಲಿಬೇಕು. ಯಾವುದೇ ರೀತಿಲೂ ದುಡುಕೋದನ್ನು ನಾವು ತಪ್ಪಿಸ್ಬೇಕು. ತಾಳ್ಮೆಯಿಂದ ಇರಬೇಕು, ಎಲ್ಲೂ ದುಡುಕಬಾರ್ದು. ಮತ್ತಿನ್ನು ಮೂರನೇದು, ಮಿತವ್ಯಯಿಗಳಾಗಿರಿ, ಹಾಗಂತ ಜಿಪುಣರಾಗಬೇಡಿ. ಮಿತವ್ಯಯಿಗಳಂದರೆ ಕಡಿಮೆ ಖರ್ಚುಗಳನ್ನು ಮಾಡಬೇಕು. ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಖರ್ಚುಗಳನ್ನು ಮಾಡಬೇಕು. ಸಾಧ್ಯವಾದಷ್ಟು ಕ ಖರ್ಚುಗಳನ್ನು ಕಡಿಮೆ ಮಾಡ್ತಾ ಬರಬೇಕು. ಈಗ ಅವಶ್ಯಕತೆ ಇರೋ ಕಡೆ ಸಾವಿರ ರೂಪಾಯಿ ಆಗಲಿ ಖರ್ಚು ಮಾಡಬೇಕು. ಅವಶ್ಯಕತೆ ಇಲ್ಲದೆ ಇರೋ ಕಡೆ ನೀವು ಹತ್ತು ಪೈಸಾನು ಕೂಡ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಹಾಗಂತ ತುಂಬ ನಾವು ಉಳಿಸ್ಬೇಕು ಅಂತ ಹೋದರೆ ಜಿಪುಣರಾಗ್ಬಿಡ್ತೀವಿ. ಅದಕ್ಕೆ ನಾವು ಎಲ್ಲಿ ಖರ್ಚುಗಳನ್ನು ಕಡಿಮೆ ಮಾಡಬೇಕೋ ಅಲ್ಲಿ ಖರ್ಚು ಕಡಿಮೆ ಮಾಡಬೇಕು. ಅವಶ್ಯಕತೆ ಇರೋ ಕಡೆ ಸಾವಿರ ರೂಪಾಯಿ ಆಗಲಿ ಹತ್ತು ಸಾವಿರ ಆದರೂ ನಾವು ಖರ್ಚು ಮಾಡಲೇಬೇಕು. ನೀವು ಉಳಿಸ್ತೀವಿ ಅನ್ನೋ ಉದ್ದೇಶದಿಂದ ತುಂಬ ಜಿಪುಣರಾಗಬೇಡಿ. ಅದಕ್ಕೆ ಮಿತವ್ಯಯಿಗಳಾಗಿರಿ, ಆದರೆ ನೀವು ಜಿಪುಣರಾಗಬೇಡಿ ಅಂತ ಇಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್ ಬರೋದು, ನೀವು ಮೃದುವಾಗಿರಿ ಆದರೆ ಗುಲಾಮರಾಗಬೇಡಿ. ಮೃದು ಸ್ವಭಾವದಿಂದ ವರ್ತಿಸ್ಬೇಕು. ಯಾರಾದರೂ ಏನಾದರೂ ಕೇಳಿದ ತಕ್ಷಣ ರೇಗೋದು ಅಥವಾ ಜೋರು ಧ್ವನಿಯಲ್ಲಿ ಮಾತಾಡೋದನ್ನು ಮಾಡಬಾರ್ದು. ಮೃದು ಸ್ವಭಾವದಲ್ಲಿರಬೇಕು. ಯಾರಾದರೂ ಏನಾದರೂ ಹೇಳಿದ್ರ ಸಮಾಧಾನವಾಗಿ ಕೇಳಬೇಕು. ಏನೇ ಸಮಸ್ಯೆ ಬಂತ ಸಮಾಧಾನವಾಗಿ ಕೂತು ಬಗೆಹರಿಸ್ಬೇಕು. ಮೃದುವಾಗಿರ್ಬೇಕು ಅಂದರೆ ಈ ಹೇಳಿದ್ದೆಲ್ಲವನ್ನು ಮಾಡಬೇಕು ಅಂತ ಏನಲ್ಲ, ನಾವು ಮಾಡೋ ರೀತಿಲಿ ಮೃದುತ್ವ ಅನ್ನೋದು ಇರಬೇಕು. ನಾವೆಷ್ಟು ಸಮಾಧಾನವಾಗಿರ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಹಾಗಂತ ನಾವು ಬೇರೆಯವ್ರಿಗೆ ಗುಲಾಮರಾಗಿ ಇರಬಾರ್ದು. ಯಾರು ಏನೇ ಹೇಳಿದ್ರು ಕೇಳಬೇಕು, ಹೇಳಿದ್ದನ್ನ ಮಾಡಬೇಕು ಅಂಥವ್ನ ಮೃದು ಸ್ವಭಾವದವರು ಅಂತಾರೆ. ಸರಿ, ಹಾಗಂತ ಅವ್ರ ಕಾಲ್ ಕೆಳಗೆ ಕೂತು ನಾವು ಗುಲಾಮರಾಗಿ ಇರಬಾರ್ದು. ಅದನ್ನು ನಾವು ನೋ ತಿಳ್ಕೋಬೇಕು. ಓ, ನನಗೆ ಮೃದುವಾಗಿರ್ಬೇಕು ಅಂತ ಹೇಳಿದ್ರು, ಹಾಗಂತ ಅವ್ರು ಹೇಳಿದ್ದೆಲ್ಲನೂ ಮಾಡಬೇಕು ಅಂತ ಹೋದ್ರೆ ನಾವು ಕೊನೆಗೆ ಗುಲಾಮರಾಗ್ಬಿಡ್ತೀವಿ. ಅದಕ್ಕೆ ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೋಬೇಕು ಅನ್ನೋ ಜ್ಞಾನ ನಮ್ಮಲ್ಲಿ ಇರಬೇಕು. ಒಟ್ಟಿನಲ್ಲಿ ನೀವು ತುಂಬ ಮೃದು ಸ್ವಭಾವದಾಗಿರಿ, ಆದರೆ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಗುಲಾಮರಾಗಬೇಡಿ. ಇನ್ನು ನೆಕ್ಸ್ಟು ಬರೋ ಅಂಥದ್ದು, ನೀವು ದಾನಿಗಳಾಗಿ ಆದರೆ ದರಿದ್ರರಾಗಬೇಡಿ. ಈಗ ದಾನ ಮಾಡೋದು ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ. ಅಂದರೆ ಯಾರು ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡೋದು, ನಮ್ಮ ಹತ್ರ ಏನೋ ಒಂದಿದೆ ಅವ್ರ ಹತ್ರ ಇಲ್ಲ ಅಂದರೆ ಅದನ್ನು ಕೊಡೋದು, ಅದು ಊಟ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಏನಾದರೂ ಆಗಿರ್ಬೋದು. ಹಾಗಂತ ಎಲ್ಲವನ್ನ ಕೊಟ್ಟು ಕೊಟ್ಟು ನಾವು ದಾನಿಗಳು ಅನ್ನಿಸ್ಕೊಳಕ್ ಹೋಗಿ ದರಿದ್ರರಾಗಬಾರ್ದು. ಅದಕ್ಕೆ ನಾವು ದಾನ ಮಾಡಬೇಕು, ಎಷ್ಟು ಮಾಡಬೇಕು ಅಷ್ಟನ್ನ ಮಾಡಬೇಕು. ಓ, ದಾನ ಮಾಡೋದು ಒಳ್ಳೇದಪ್ಪ ಅಂತೇಳಿ ದಾನ ಮಾಡ್ತಾ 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 ನಾವು ದರಿದ್ರರಾಗಬಾರ್ದು ಅನ್ನೋದು ಈ ಸಾಲಿನ ಅರ್ಥ. ಮತ್ತೆ ನೆಕ್ಸ್ಟ್ ಬರೋ ಅಂಥದ್ದು, ನೀವು ಶೂರರಾಗಿರಿ ಆದರೆ ಕಟುಕರಾಗಬೇಡಿ ಅಂತಿದೆ. ಅಂದರೆ ನಾವು ಗಟ್ಟಿಯಾಗಿರ್ಬೇಕು, ಯಾರಿಗೂ ಹೆದರ್ಕೋಬಾರ್ದು, ಮತ್ತು ನಾವು ಇನ್ನೊಬ್ರನ್ನ ಎದುರಿಸ್ಬಾರ್ದು, ಸರಿನಾ? ಅಂದರೆ ನಮ್ಮನ್ನ ನೋಡಿ ಭಯ ಇರ್ಬೇಕು. ಈಗ ತಂದೆ ಮಕ್ಳ ದೃಷ್ಟಿಲಿ ಕೆಟ್ಟವನಾಗಿ ಕಾಣಬಾರ್ದು, ಅಂದರೆ ಭಯ ಅನ್ನೋದು ಇಟ್ಕೊಂಡಿರ್ಬೇಕು. ತಂದೆ ಆದವನು ಮಕ್ಕಳಿಗೆ ಭಯ ಅನ್ನೋದು ಇಟ್ಕೊಂಡಿರ್ಬೇಕು. ಆದರೆ ಆ ತಂದೆ ಮಕ್ಳ ದೃಷ್ಟಿಲಿ ಕಟುಕನ್ ಥರ ಕಾಣಬಾರ್ದು. ಮಕ್ಕಳು ಅಪ್ಪ ನೋಡಿದ್ರೆ ಹೆದರ್ಕೋಬೇಕು, ಅಪ್ಪ ಬರ್ತಾರೆ, ಬೈತಾರೆ, ಹೊಡಿತಾರೆ ಅನ್ನೋ ಭಯ ಇರ್ಬೇಕಷ್ಟೇ. ಆದರೆ ಅಪ್ಪ ಮಕ್ಕಳಿಗೆ ಕಟುಕನ ರೀತಿಯಲ್ಲಿ ಕಾಣಬಾರ್ದು. ಹಾಗೆ ಎಲ್ಲರೂ ಅಷ್ಟೇ, ನೀವು ಗಟ್ಟಿಯಾಗಿರಿ, ಶೂರರಾಗಿರಿ, ಆದರೆ ಬೇರೆಯವ್ರ ಕಣ್ಣಿಗೆ ಕಟುಕರ ರೀತಿಯಲ್ಲಿ ಕಾಣಬೇಡಿ.
ಮತ್ತು ಇನ್ನು ನೆಕ್ಸ್ಟ್ ಬರೋಂಥದ್ದು, ನೀವು ತ್ಯಾಗಿಗಳಾಗಿರಿ, ಆದರೆ ಅಡವಿಗೆ ಹೋಗಬೇಡಿ ಅಂತ ಇದೆ. ಇದು ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದರ ಅರ್ಥ ಏನು ಅಂದರೆ ತ್ಯಾಗ ಮಾಡೋದು. ಕೆಲವೊಂದ್ಸಲ ನಾವು ಇಷ್ಟಪಟ್ಟವ್ರಿಗೆ, ನಾವು ಪ್ರೀತಿಸೋರ್ಗೆ, ನಮ್ಮ ಕುಟುಂಬ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಕೆಲವೊಂದ್ಸಲ ನಾವು ತ್ಯಾಗ ಮಾಡಬೇಕಾದಂಥ ಸಂದರ್ಭ ಬಂದೇ ಬರುತ್ತೆ. ಹಾಗಂತ ಯಾರು ಏನೇ ಕೇಳಿದ್ರು ಎಲ್ಲವನ್ನು ಕೊಟ್ಟು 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 ಕೊನೆಗೆ ನಾವು ಏನೂ ಇಲ್ಲದೆ ಕಾಡಿಗೆ ಹೋಗೋ ಅಂಥ ಪರಿಸ್ಥಿತಿಯನ್ನು ನಾವು ತಂದ್ಕೋಬಾರ್ದು. ಹರಿಶ್ಚಂದ್ರನೇ ಬೆಸ್ಟ್ ಎಕ್ಸಾಂಪಲ್. ಯಾರು ಏನು ಕೇಳಿದ್ರು ಇಲ್ಲ ಅನ್ನಗೆ ಎಲ್ಲ ಕೊಟ್ಟು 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 ಕೊನೆಗೆ ಸ್ಮಶಾನ ಕಾಯಕ್ಕೆ ಹೋದ. ಹೀಗೆ ನೀವು ತ್ಯಾಗವನ್ನು ಮಾಡಬೇಕು, ಆದರೆ ನೀವು ಕಾಡಿಗೆ ಹೋಗುವಷ್ಟು ತ್ಯಾಗವನ್ನು ಮಾಡಬೇಡಿ. ಎಲ್ಲನೂ ಇರಬೇಕು, ಆದರೆ ಎಲ್ಲವನ್ನು ಲಿಮಿಟ್, ಒಂದು ಹಿತ ಮಿತದಲ್ಲಿ ಇರಬೇಕು. ನೀವು ಯಾವುದೇ ಆಗಲಿ ಅತಿಯಾದರೆ ಅಮೃತ ಕೂಡ ವಿಷ ಆಗುತ್ತೆ. ಅದಕ್ಕೆ ನೀವು ಎಲ್ಲಿ ಹೇಗಿರಬೇಕೋ ಹಾಗೆ ಇದ್ದರೆ ಚಂದ. ಈಗ ಉಪ್ಪಿನಕಾಯಿ ಊಟದ ಜೊತೆ ಇದ್ದರೆ ಚಂದ, ಊಟ ತಿಂತ ಜೊತೆಗೆ ಉಪ್ಪಿನಕಾಯಿನ ನೆಂಚ್ಕೊಂಡು ತಿನ್ಬೋದು. ಆದರೆ ಉಪ್ಪಿನಕಾಯಿನೇ ಊಟವನ್ನಾಗಿ ಮಾಡ್ಕೋಬಾರ್ದು. ಉಪ್ಪಿನಕಾಯಿನೇ ತಿಂದು ಹೊಟ್ಟೆ ತುಂಬಿಸ್ಕೊಳಕ್ಕಾಗುತ್ತಾ? ಆಗಲ್ಲ. ಹಂಗೇನಾದ್ರೂ ನಾವು ಮಾಡಿದರೆ ಅದರಿಂದ ಮುಂದೆ ಎಷ್ಟೆಲ್ಲ ಅನುಭವಿಸ್ಬೇಕಾಗುತ್ತೆ. ಅದಕ್ಕೆ ಯಾವುದೇ ಆಗಲಿ ಹಿತವಾಗಿರಲಿ ಮಿತವಾಗಿರಲಿ, ಊಟದ ಜೊತೆ ಉಪ್ಪಿನಕಾಯಿ ಆಗಿರಲಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನೋಡ್ತಾ ಇರೋಂಥವ್ರು ಎಲ್ರಿಗೂ ಧನ್ಯವಾದಗಳು. ಹೀಗೆ ನನ್ನ ಎಲ್ಲ ವೀಡಿಯೋಸ್ನ ನೋಡೋದ್ರ ಮೂಲಕ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.